ಪಿಕ್ನಿಕ್ ಸಂಡೇ ಭಾನುವಾರ ಇವತ್ತು ಪಿಕ್ನಿಕ್ ಸ್ಪಾಟಿಗೆ ಬಂದಿದ್ದೀವಿ. ಹಂಗೆ ನನ್ನ ಕಾರಿಂದ ಒಂದು ಹಾಗೆ ಒಂದು ಟೂರು ಆಗುತ್ತೆ ನಿಮಗೆ. ಫ್ರಂಟ್ ಎರಡು ಸೀಟು ಇಲ್ಲಿ ಸಿಟ್ಟಿಂಗ್ ಮಾಡಿದ್ದೀನಿ. ಈ ಥರ driver seat, co driver seat ಪಕ್ಕದಲ್ಲಿ. ಇಲ್ಲಿ ನಿಮಗೆ full storage, kitchen item, grocery item, grocery item ಹಿಂದೆ ಬರುತ್ತೆ. ಇಲ್ಲೆಲ್ಲ ಕಿಚನ್ ಪಾತ್ರೆಗಳು ಎಲ್ಲ ಇಲ್ಲಿ ಬರುತ್ತೆ. ಇಲ್ಲಿ ನಮ್ಮ ಎಕ್ಸಸ್ ಏನಾದ್ರು ಕ್ಯಾಂಪಿಂಗ್ ಸ್ಟವ್ ಅಥವಾ ಕ್ಯಾಂಪಿಂಗ್ ಲ್ಯಾಂಪ್ಗಳು, ಕುಕ್ಕರು, ಬಕೆಟು, ಬಾಟಲ್ ಇವೆಲ್ಲ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಮಧ್ಯಕ್ಕೊಂದು ಸ್ಟೋರೇಜ್ ಬರುತ್ತೆ. ಇಲ್ಲಿ ಇಲ್ಲಿ ಒಂದು ಸ್ಟೋರೇಜ್ ಇದೆ. ಇಲ್ಲೆಲ್ಲ ಟೆಂಟು ಎಲ್ಲ ಕ್ಯಾಂಪಿಂಗ್ ಚೇರ್ಸು ಅವೆಲ್ಲ ತೋರಿಸ್ತೀನಿ ನಿಮಗೆ. ಇದು ಹಿಂದ್ಗಡೆ ಕಿಚನ್ ಬರುತ್ತೆ, ಅದನ್ನು ತೋರಿಸ್ತೀನಿ ಒಂದು. ಈ ಥರ ಕವರಪ್ ಮಾಡಿದರೆ ಇದು ಬೆಡ್ ಬೆಂಡಾಗುತ್ತೆ. ಮೈ ಬಾ ಮೇಲೆ ಬರ್ತಾವ ಅಲ್ಲಿ ಮಮ್ಮಿಗೆ ಏನು ಬೇಕು ಕೊಡು. ಇದು ಮೇಲ್ಗಡೆ ತ್ರೀ ಪರ್ಸೆಂಟ್ ಟೆಂಟ್ ಇದೆ ಇಲ್ಲಿ. ಲಾಸ್ಟ್ ಟೈಮ್ ನೀವು ವಿಡಿಯೋದಲ್ಲಿ ನೋಡಿರ್ಬೇಕು. ತ್ರೀ ಪರ್ಸೆಂಟ್ ಟೆಂಟ್, ಮೂರು ಜನ ಮಲ್ಗೋಂಥದ್ದು. ಅದನ್ನ ಎತ್ತದ ಅಲ್ಲಿ ರೋಪ್ ಮೇಲ್ಗಡೆಯಿಂದ ಅದು ಈ ಥರ ಈ ಕಡೆ ಓಪನ್ ಆಗುತ್ತೆ. ಈ ಕಡೆ ನಮಗೆ ಟೆಂಟ್ ಓಪನ್ ಆಗಿ ಎಕ್ಸಸ್ಸು ಈ ಕಡೆಯಿಂದನೇ ಬರುತ್ತೆ, ಲ್ಯಾಡ್ರ್ ಬರುತ್ತೆ, ಅದ್ರ ಕೆಳಗೆ ಬಾತ್ರೂಮ್ ಬರುತ್ತೆ. ಎತ್ತ ಅಲ್ಲಿರ್ಬೇಕು. ಇದು ಮೊನ್ನೆ ಡೆಕತ್ಲೇನ್ ಅಂತ ಅಂದಿದ್ದು ಕೆನೋಪಿ, ಕೆನೋಪಿನೂ ಅಂತಾರೆ, ಆನಿಂಗು ಅಂತಾರೆ. ಇದು ನಮಗೆ ಎಕ್ಸಸ್ ಏನಾದ್ರು ಸಾಮಾನು ಇಟ್ಕೊಳ್ಳೋಕ್ಕೆ ಒಂದು ಟೇಬಲ್ಲು. ಇದು ಕಿಚನ್. ಇಲ್ಲೆಲ್ಲ ಗ್ರೋಸರಿ ಐಟಮು ಎಲ್ಲ ನಮ್ಮದು ಕಿಚನಿಂದ ಏನು ಬೇಕೋ ಎಲ್ಲ ರೇಷನ್ ಎಲ್ಲ ಇದರಲ್ಲೇ ಇಟ್ಕೊತೀವಿ. ಅಲ್ಲಿ ಸಿಲಿಂಡ್ರ್ ಇರುತ್ತೆ. ನಾನು ಆ್ಯಕ್ಚುಲಿ ಅದನ್ನು ಔಟ್ಸೈಡ್ ಬಂದಾಗ ಅಲ್ಲೇ ಇಟ್ಟು ಯೂಸ್ ಮಾಡಲ್ಲ, ಅಲ್ಲಿ ಸಿಲಿಂಡ್ರ್ ಇಟ್ಟಿರ್ತೀನಿ. ಅದನ್ನು ತೆಗೆದು ಯಾವ ಥರ ಯೂಸ್ ಮಾಡ್ತೀನಿ ಅಂದರೆ ಹಿಂಗೆ ಔಟ್ಸೈಡ್ ಇಟ್ಟು ರೆಗ್ಯುಲೇಟರ್ನ ಕನೆಕ್ಟ್ ಮಾಡಿ ಯೂಸ್ ಮಾಡೋದು.
ಕುಕ್ಕರಿಗೆ ರೆಡಿ. ಟೂ ಬರ್ನರ್ ಸ್ಟೋವ್ ಇಟ್ಟಿದ್ದೀನಿ. ಇದೊಂದು ಚೇರು, ಇದೊಂದು ಚೇರು, ಇದು ಕಟಿಂಗ್ ಚಾಪಿಂಗ್ ಟೇಬಲ್ ಇಟ್ಕೊಂಡಿದ್ದೀನಿ. ಅದ್ರ ತಕ್ಕನಂಗೆ ಅದ್ರ ಹೈಟಿಂದ chair, cutting chopping board, chair. ಆಮೇಲೆ ನಮಗೆ ಕೊರೋಕೆ ಹಾಡೋಕ್ಕೆ ಅಂತ ಒಂದು ಸ್ಪೀಕರ್ನ ತಗೊಂಡು ಇಟ್ಕೊಂಡಿದ್ದೀನಿ. ಇದು ನಮ್ಮ ಡೈನಿಂಗ್ ಟೇಬಲ್ ಊಟಕ್ಕೆ. ವಾಟರ್ ಮ್ಯಾನೇಜ್ಮೆಂಟ್ ಯಾವ ಥರ ಇದೆ ಅಂದರೆ, ಎಲ್ಲರೂ ಹೋದರೆ ಒಂದು ಇಪ್ಪತ್ತು ಲೀಟರ್ ಕ್ಯಾನ್ನ ಕ್ಯಾರಿ ಮಾಡ್ತೀವಿ. ಎಲ್ಲ ಊರಲ್ಲೂ ಸಿಗುತ್ತೆ, ನಿಮಗೆ ಗೊತ್ತು, you know very well. Filter water ಇದ್ದೇ ಇರುತ್ತೆ. ಆ ಫಿಲ್ಟರ್ ವಾಟರ್ ತಗೊತೀವಿ. ಯೂಸ್ ಮಾಡೋಕ್ಕೆ ವಾಷಿಂಗ್ ಮಿಷಿನ್ ಆ ಕಡೆ ಇರುತ್ತೆ, ಆ ಕಡೆ ಯೂಸ್ ಮಾಡ್ತೀವಿ. ಈ ಥರ ಕೆನೋಪಿನ ಇಲ್ಲಿ ನೋಡಿ, ಇಲ್ಲಿ ನೆಲದಲ್ಲಿ ಹಾಕಿ ಸಿಗಿಸ್ಬೇಕು ಈ ಪಿನ್ನ, ಅಂದರೆ ಅಲ್ಲಾಡಲ್ಲ. ಸೊ ನೋಡಿ, ಒಂದು, ಎರಡು, ಮಿಡ್ಲೊಂದು ಮೂರು, ಇದು ಪೈಪ್ ಬರುತ್ತೆ ಹೈಟಿಗೆ, ಮತ್ತು ಸೈಡ್ ಒಂದು ಸಪೋರ್ಟಿಗೆ. ಆ ಕಡೆನೂ ಅದೇ ಥರ ಇದೆ. ನಾನು ಆ ಕಡೆ ಮರಕ್ಕೆ ಕಟ್ಟಿದ್ದೀನಿ. ಆ ಥರ ನನ್ನ ಪೈಪು ಅಲ್ಲಿದೆ ನೋಡಿ, ಪೈಪ್ ಪಕ್ಕದಲ್ಲಿ ಮರಕ್ಕೆ ಕಟ್ಟಿದ್ದೀನಿ. ಈ ಥರ ನಮ್ಮ ಕ್ಯಾಂಪರ್ ವ್ಯಾನ್ ಸೆಟಪ್. ಔಟ್ಸೈಡ್ ಎಲ್ಲರೂ ಹೋದರೆ ನಮ್ಮದಿದು ಚಲ್ತಾ ಫಿರ್ತಾ ಘರ್ ಅಂತಾರಲ್ಲ, ಮನೆ, ಓಡಾಡುವ ಮನೆ ಈ ಥರ ಇದೆ. ಇದು ನಮ್ಮ driver seat, pilot seat, pilot seat ಇದು. ಈ ಪೈಲಟ್ ಸೀಟನ್ನು ಹಿಂಗೆ ಎಲ್ಲ ನಿಲ್ಸದಲ್ಲಿ ಈ ಥರ ಯೂಸ್ ಮಾಡ್ತೀವಿ, ಯಾಕಂದ್ರೆ ಓಡಿಸಲ್ಲಲ್ಲ. ಸ್ಟೇರಿಂಗ್ನ ಕವರಪ್ ಮಾಡ್ಕೊಂಡು ನಮ್ಮ ಬೆಡ್ ಸೆಟಪ್ಪು, ದಿಂಬು, ಬೆಡ್ಡು ಎಲ್ಲ ಎಲ್ಲ ಇಲ್ಲೇ ಇಟ್ಟಿರೋದು. ಇದು ಬಂದ್ಬಿಟ್ಟು Maruti Suzuki X L six ನೋಡ್ಬೋದು ನೀವು, Nexa X L six vehicle ಇದು. ಇದೇ ಈ ಪರ್ಪಸ್ಸಿಗೆ ಅಂತಲೇ ನಾನು ಈ ವೆಹಿಕಲ್ನ ಯಾಕೆ ಚೂಸ್ ಮಾಡಿದೆ ಅಂದರೆ, ಲೆಂತ್ ಇದೆ ನಮಗೆ, ಫ್ಯಾಮಿಲಿ ಪರ್ಪಸ್ ಬಜೆಟಲ್ಲಿ ಬಂತು. ಒಂದೇದು ಫಿಫ್ಟೀನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡಿಗೆ ಬಂತು ವೆಹಿಕಲ್ಲು. ಲೆಂತಿ ಇದೆ, ಆರೂವರೆ ಅಡಿ ಉದ್ದ ಬರುತ್ತೆ. ಅಂದರೆ ಡ್ರೈವರ್ ಸೀಟು, ಕೋ ಡ್ರೈವರ್ ಸೀಟಿಂದ ಆರೂವರೆ ಅಡಿ ಹಿಂದಕ್ಕೆ ಬರುತ್ತೆ ಇಲ್ಲಿಗೆ. ಸೊ ನಾಲ್ಕೂವರೆ ಅಡಿ, ನಾಲ್ಕು ಕಾಲು ಅಡಿ ಹಿಂಗೆ ಅಗಲ ಬರುತ್ತೆ, ನಾಲ್ಕೂವರೆ ಅಡಿ ಬರುತ್ತೆ. ನಾನು ನಾಲ್ಕು ಕಾಲು ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಸ್ವಲ್ಪ, ಆ ಕಡೆ ಒಂದು ಸ್ವಲ್ಪ ಗ್ಯಾಪ್ ಇಟ್ಕೊಂಡಿದ್ದೀನಿ. ಅಂದರೆ ಡೋರ್ ಬರುತ್ತಲ್ಲ, ಸೊ ಆ ಕಡೆ ಈ ಕಡೆ ಗ್ಯಾಪ್ ಇಟ್ಕೊಂಡು ನಾಲ್ಕು ಕಾಲು ಅಡಿ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಒಳಗಡೆ ಆರಾಮಾಗಿ ಮೂರು ಜನ ಕಂಫ ಕಂಫರ್ಟಬಲ್ ಆಗಿ ಮೂರು ಜನ ಮಲಗ್ಬೋದು. ಆ ಮೇಲ್ಗಡೆ ಟೆಂಟಲ್ಲಿ ಮೂರು ಜನ ಮಲಗ್ಬೋದು. ಆಮೇಲೆ ಎಲ್ಲೇ ಹೋದರೂ ಕೂಡ ನಮ್ಮ ಕುಕ್ಕಿಂಗ್ ಮಾಸ್ಟರ್ ಆದಂಥ ನಮ್ಮ ಧರ್ಮಪತ್ನಿ, ಹಾಯ್, ನಮ್ಮ ಧರ್ಮಪತ್ನಿಯವರು ಸಹಾಯ ಅಂದರೆ ಕೋ ಕುಕ್ಕಿಂಗ್ ಸಹಾಯ, ಸಹಾಯಕ್ಕೆ ಅಂತ ದೊಡ್ಡ ಮಗಳು. ಇದು ಚಿಕ್ಕ ಕೋತಿ, ಇದು ಇದೊಂಥರ ನಮ್ಮ ಮನೇಲಿ ಒಂದು ಆಡಾಡ್ಕೊಂಡಿರೋಂಥ ಕೋತಿ ಇದು. ಅಲ್ಲಿ ಕೂತಿರೋದು ಮಧ್ಯದ್ದೊಂದು ಮಧ್ಯದ ಮಗಳು.
ಇವೇ ಮೂರು ಜನ ಪ್ರಾಪರ್ಟಿ ನನಗಿರೋದು. ಅನ್ನಕ್ಕೆ ರೆಡಿ ಆಗ್ತಾ ಇದೆ. ಹ್ಞೂ ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ರೈಸ್ ಟೊಮೆಟೊ ಕರಿ, ಅಂದರೆ ಟೊಮೆಟೊ ಕರಿ ರೈಸ್ ಮಾಡ್ತಿದ್ದೀವಿ.
ಬಾಯ್ಸ್ ಮಾಡ್ತಿದ್ದಾರೆ. ಬಾಯ್ ಬಾಯ್.
Thank you, ಮತ್ತೆ ಸಿಗೋಣ.